ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ವಿಷಯ ಹೇಳುವುದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋವನ್ನು Subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡಿ ಅಂತೇಳಿ ಹೇಳ್ತಾ ಇದ್ದೇನೆ. ಯಾಕಂದರೆ ನಿಮ್ಮ ಸಪೋರ್ಟ್ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಮೋಟಿವೇಶ್ನಲ್ ಆಗ್ತದೆ, ಅದಕ್ಕೋಸ್ಕರ. ಹಾಗಾದರೆ ಇವತ್ತಿನ ಟಾಪಿಕ್ ಏನಂತೇಳಿ ನೋಡುವ. ಇವತ್ತು ನಾನೊಂದು ವಿಶೇಷವಾದ ಪೂಜೆಯ ಬಗ್ಗೆ ಹೇಳ್ತಾ ಇದ್ದೇನೆ. ಈ ಪೂಜೆಯನ್ನು ನೀವು ಯೂಟ್ಯೂಬಲ್ಲಿ ಯಾವುದೇ ಚಾನಲಲ್ಲಿ ಕೂಡ ನೀವು ನೋಡಿರಲಿಕ್ಕಿಲ್ಲ, ಯಾಕೆಂದರೆ ಯೂಟ್ಯೂಬಲ್ಲಿ ಇಲ್ಲ ಇದು. ನನಗೆ ಗೊತ್ತಿರುವಂಥ ಈ ಪೂಜೆಯನ್ನು ನಿಮಗೆ ಕೂಡ ಶೇರ್ ಮಾಡುವಂತೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಪೂಜೆ ತಾಯಿ ಆದಿಪರಾಶಕ್ತಿಯನ್ನು ಎನಿಸಿ ಮಾಡುವಂಥ ಒಂದು ಶ್ರೇಷ್ಠವಾದ ಪೂಜೆ. ಆದಿಪರಾಶಕ್ತಿ ಅಂದರೆ ಎಲ್ಲ ಸೃಷ್ಟಿಗಳ ಮೂಲ ರೂಪ, ಜಗತ್ತಿನ ಸೃಷ್ಟಿ ಮತ್ತು ಎಲ್ಲವನ್ನು ನಿಯಂತ್ರಿಸುವ ಒಂದು ಪರಮಶಕ್ತಿ ಅಂತೇಳಿ ಹೆಚ್ಚಿನವರಿಗೆ ಗೊತ್ತು. ಸರ್ವಶಕ್ತಿಯಾದ ಆದಿಪರಾಶಕ್ತಿಯನ್ನು ಎನಿಸಿ ಈ ಪೂಜೆ ಮಾಡೋದ್ರಿಂದ ಆಗೋ ಉಪಯೋಗ ಏನಂದರೆ ಅದನ್ನು ನಾನು ಫಸ್ಟ್ ನಿಮಗೆ ಇಲ್ಲಿ ಹೇಳ್ತೇನೆ. ಯಾಕೋಸ್ಕರ ಈ ಪೂಜೆಯನ್ನು ಮಾಡಬೇಕು ಮತ್ತು ಯಾರೆಲ್ಲ ಮಾಡಬೇಕು, ಈ ಪೂಜೆಯನ್ನು ಮಾಡೋದ್ರಿಂದ ಏನು ಸಿಗ್ತದೆ, ಏನು ಲಾಭ, ಇದನ್ನು ನಾನಿಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ, ಲೈಫಲ್ಲಿ ನಾವು ಏನಾದರೂ ಒಂದು ಸಮಸ್ಯೆಯನ್ನು ನಾವು ಫೇಸ್ ಮಾಡ್ತಾನೇ ಇರ್ತೇವೆ. ಅದು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಮಕ್ಕಳದ್ದು ವಿದ್ಯಾಭ್ಯಾಸದ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಏನಾದರೂ ಗಂಡ ಹೆಂಡತಿ ಮಧ್ಯೆ ಒಂದು ಕರೆಕ್ಟಾಗಿ ಒಂದು ಪರಸ್ಪರ ಅನ್ಯೋನ್ಯತೆ ಇಲ್ಲದೆ ಇರ್ಬೋದು, ಅಥವಾ ಬೇರೆ ಏನಾದರೂ. ಒಬ್ಬೊಬ್ಬರಿಗೆ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಕೆಲವರಿಗೆ ಅವರ ಪ್ರಾಬ್ಲಮ್ಸಿಂದ ಹೊರಗೆ ಬರಲಿಕ್ಕೆ ಆಗ್ತದೆ, ಆದರೆ ಕೆಲವರಿಗೆ ಅವರ ಪ್ರಾಬ್ಲಮ್ಸಿಂದ ಹೊರಗೆ ಬರಲಿಕ್ಕೇ ಆಗುವುದಿಲ್ಲ. ಅವರು ಮುಟ್ಟಿದ್ದೆಲ್ಲ ಚಿನ್ನ ಮುಟ್ಟಿದರೂ ಸಹ ಕಲ್ಲಾಗ್ತದೆ. ಅಂಥ ಒಂದು ಸಮಸ್ಯೆಯಲ್ಲಿ ಇರುವವರಿಗೋಸ್ಕರ ಈ ಪೂಜೆ. ಜೀವನದಲ್ಲಿ ನನಗೆ ಈ ಸಮಸ್ಯೆಯಿಂದ ನನಗೆ ಹೊರಗೆ ಬರಲೇಬೇಕು, ನನಗಿದಕ್ಕೆ ಉತ್ತರ ಸಿಗಲೇಬೇಕು, ಅಥವಾ ಫೈನಾನ್ಷಿಯಲಿ ನಾನೊಂದು ಲೆವೆಲಿಗೆ ಬರಲೇಬೇಕು, ನನ್ನ ಈಗಿರುವ ಸ್ಥಿತಿಯಿಂದ ನಾನೊಂದು ಸ್ವಲ್ಪ ಮಟ್ಟಿಗೆ ಆದರೂ ಒಂದು ಉನ್ನತ ಸ್ಥಿತಿಗೆ ಹೋಗಬೇಕು, ಅಥವಾ ಈ ಸಮಸ್ಯೆಯಿಂದ ನನಗೆ ಒಮ್ಮೆ ಪಾರಾಗಬೇಕು, ಎಂತಾದರೂ ಇರ್ಬೋದು, ಎಂಥ ಪ್ರಾಬ್ಲಮ್ಸ್ ಇರ್ಬೋದು, ಆ ಪ್ರಾಬ್ಲಮ್ಸನ್ನು ಎನಿಸಿ ಮಾಡುವ ಒಂದು ಪೂಜೆ. ಈ ಪೂಜೆಯನ್ನು ಮಾಡೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆ ಏನೇ ಇದ್ದರೂ ಕೂಡ ಅದಕ್ಕೊಂದು ಸೊಲ್ಯೂಷನ್ ಅಂತೇಳಿ ಆ ತಾಯಿ ನಿಮಗೆ ತೋರಿಸ್ತಾರೆ. ನೀವು ಮಾಡುವ ಪೂಜೆ ತುಂಬ ಶ್ರದ್ಧಾಭಕ್ತಿಯಿಂದ ಮಾಡಿದ್ರವೇ ಸಾಕು, ಅದಕ್ಕೆ ನಿಮಗೆ ಪ್ರತಿಫಲ ಖಂಡಿತ ಸಿಗ್ತದೆ.
ಈ ಪೂಜೆಯನ್ನು ನೀವು ಕರೆಕ್ಟಾಗಿ ಮಾಡಿದೇ ಆದರೆ ಆ ದೇವಿಯೇ ನಿಮಗೆ ಒಲಿದು ಬರ್ತಾರೆ. ಅದು ಹೇಗೆ ನಿಮಗೆ ಗೊತ್ತಾಗ್ತದೆ ಅಂದರೆ, ನೀವು ಪೂಜೆ ಮಾಡುವ ಸ್ವಲ್ಪ ದಿವಸದ ನಂತರ ನಿಮಗೆ ಕೆಲವು ದಿನಗಳಲ್ಲೇ ಆ ಒಂದು ಸೈನ್ಸ್ ಒಂದು ಕೆಲವೊಂದು ನಿಮಗೆ ಕಂಡು ಬರ್ತದೆ. ಅದರಿಂದ ನಿಮಗೆ ದೇವಿ ನಿಮಗೆ ಒಲಿದು ಬಂದಿದ್ದಾರೆ ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಸರಿ, ಹಾಗಾದರೆ ಈ ಪೂಜೆಯನ್ನು ಹೇಗೆ ಮಾಡುವುದಂತೇಳಿ ನಾನೀಗ ವಿವರಿಸ್ತಾ ಹೋಗ್ತೇನೆ. ಈ ಪೂಜೆಯನ್ನು ನಮಗೆ ಒಂದು ಮಂಡಲ ಪೂಜೆ ಅಂತೇಳಿ ಹೇಳ್ತಾರೆ. ಅಂದರೆ 48 ದಿನ ಈ ಪೂಜೆಯನ್ನು ನಮಗೆ ಮಾಡಲಿಕ್ಕಿರ್ತದೆ. ಈ ಪೂಜೆಗೆ ಮಡಿ ಮೈಲಿಗೆ ಅಂತ ಏನೂ ಇಲ್ಲ. ಆದರೂ ಕೂಡ ಈ 48 ದಿನ ಕೂಡ ನೀವು ನಾನ್ ವೆಜ್ ತಿನ್ನದೇ ಇದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಯಾವುದೇ ಪೂಜೆ ಮಾಡುವಾಗಲೂ ನಾವು ಸಾತ್ವಿಕ ಆಹಾರದಲ್ಲಿದ್ದರೆ ನಮಗೆ ಅದರ ಫಲ ಬೇಗ ಸಿಗ್ತದೆ ಅಂತ. ಅದಕ್ಕೋಸ್ಕರ ನೀವು ನಾನ್ ವೆಜ್ ತಿನ್ನದೇ ಇದ್ದರೆ ತುಂಬ ಒಳ್ಳೆಯದಂತೇಳಿ ನಾನು ಹೇಳ್ತಾ ಇದ್ದೇನೆ. ಈ ಪೂಜೆಯನ್ನು ಹೆಣ್ಣು ಗಂಡು ಅಂತೇಳಿ ಯಾರು ಕೂಡ ಮಾಡ್ಬೋದು. ಆದರೆ ಲೇಡೀಸಿಗೆ 48 ಡೇಸ್ ಕೂಡ ಕರೆಕ್ಟಾಗಿ ನಮಗೆ ಪೂಜೆ ಕಂಟಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅವರ ಪೀರಿಯಡ್ಸ್ ಟೈಮ್ ಇರ್ತದಲ್ಲ, ಆ ಟೈಮನ್ನೊಂದು ಸ್ಟಾಪ್ ಮಾಡಿ ಆಮೇಲೆ ಅವ್ರದ್ದೇನು 6ನೇ ದಿನದಿಂದವಾ ಅಥವಾ 7ನೇ ದಿನದಿಂದ ಹೇಗೆ ನೀವು ಹೇಗೆ ಪಾಲಿಸ್ತೀರಿ ಹಾಗೆ ಅದಾದ ನಂತರ ನೀವು ಮತ್ತೆ ಕಂಟಿನ್ಯೂ ಮಾಡ್ಬೋದು. ಈಗ ನಾನಿಲ್ಲಿ ತೋರಿಸಿದಾಗೆ ಒಂದು ತಟ್ಟೆ ತಗೊಳ್ಳಿ, ಮತ್ತು ಒಂದು ಬೌಲ್ ತಗೊಳ್ಳಿ. ಅದು ನೀವು ಸ್ಟೀಲ್ದು ತೆಗೆದ್ರೂ ಸಹ ಆಗ್ಬೋದು, ಅಥವಾ ದೇವರಿಗೆಲ್ಲ ಯೂಸ್ ಮಾಡುವಂಥ ಕಾಪರ್ದು ಅಂಥದ್ದು ಕೂಡ ಆಗ್ಬೋದು. ಯಾವುದಾದ್ರೂ ಕೂಡ ಹೊಸತ್ತಾಗಿ ಪರ್ಚೇಸ್ ಮಾಡಿ, ಫಸ್ಟಿಗೆ ಯೂಸ್ ಮಾಡಿದ್ದನ್ನು ಮಾಡಬೇಡಿ. ಆಮೇಲೆ ಬೇಕಾದದ್ದೇನೆಂದರೆ ಕುಂಕುಮ ಮತ್ತು ಅರಶಿನ. ಅದು ಕೂಡ ನಾವು ಆಲ್ರೆಡಿ ದೇವರ ಮುಂದೆ ಇರುವಂಥದ್ದು ಯೂಸ್ ಮಾಡುವಂಥದ್ದು ಆಗಬಾರ್ದು. ನೀವು ಹೊಸತ್ತಾಗಿ ಕುಂಕುಮ ಮತ್ತು ಅರಶಿನವನ್ನು ಕೂಡ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ನಮಗೆ 48 ದಿನದ ಪೂಜೆ ಉಂಟು. ಮತ್ತು ನಿಮಗೆ ಬೇಕಾದದ್ದೇನೆಂದರೆ ಲಿಂಬೆಹಣ್ಣು. ಲಿಂಬೆಹಣ್ಣು ತೆಗೆಯುವಾಗ ಅದರಲ್ಲಿ ಯಾವುದೇ ರೀತಿಯ ಕಲೆ ಆಗಲಿ ಮಾರ್ಕ್ ಆಗಲಿ ಏನಿರಬಾರ್ದು. ತುಂಬ ಕ್ಲೀನಾಗಿರುವಂಥ ಲಿಂಬೆಹಣ್ಣನ್ನು ನೀವು ತಗೊಳ್ಬೇಕು. ಈ ಪೂಜೆಯನ್ನು ನೀವು ಯಾವಾಗ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು. ಅಂದರೆ ಸೋಮವಾರ, ಶುಕ್ರವಾರ ಹೀಗೆಲ್ಲ ಸ್ಟಾರ್ಟ್ ಮಾಡ್ಬೋದು. ಆದರೆ ಯಾವುದೇ ಪೂಜೆಯನ್ನು ಮಾಡುವಾಗ ನೀವು ದೇವಿಗೆ ಮಾಡುವಾಗ ಶುಕ್ರವಾರ ಸ್ಟಾರ್ಟ್ ಮಾಡಿದರೆ ತುಂಬ ಒಳ್ಳೆಯದು. ನೀವು 48 ದಿನ ಕೂಡ ತಲೆ ಸ್ನಾನ ಮಾಡಬೇಕಾಗ್ತದೆ. ಈಗ ಹೇಗೆ ಮಾಡೋದಂತೇಳಿ ನೋಡುವ. ಈಗ ನೀವು ಶುಕ್ರವಾರ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ಪೂಜಾ ರೂಮ್ ಇದೆಯಲ್ಲ ಅಲ್ಲೇ ಒಂದು ಸ್ಪೇಸ್ ಮಾಡಿಕೊಳ್ಳಿ ಈ ತಟ್ಟೆ ಮತ್ತು ಬೌಲ್ ಇಟ್ಕೊಳ್ಳಿಕ್ಕೋಸ್ಕರ. ಅಥವಾ ಸ್ಪೇಸ್ ಇಲ್ಲ ಅಂತಾದರೆ ಯಾವುದಾದ್ರೂ ಮಣೆ ಅದರ ಮೇಲೆ ಕೂಡ ನೀವು ಈ ತಟ್ಟೆ ಮತ್ತು ಬೌಲನ್ನು ಇಟ್ಕೊಳ್ಬೋದು. ಮೊದಲಿಗೆ ದೇವರಿಗೆ ದೀಪ ಹಚ್ಚಿ ನೀವು. ಆಮೇಲೆ ನಾನಿಲ್ಲಿ ತೋರಿಸ್ತಿದ್ದೇನೆ ನೋಡಿ, ಅರಶಿನವನ್ನು ಅರ್ಧ ಬೌಲಾಗುವ ತನಕ ತುಂಬಿಸಬೇಕು ನಾವು. ನಾನೀಗ ನೋಡಿ ಅರ್ಧ ಬೌಲಾಗುವಷ್ಟು ಅರಶಿನವನ್ನು ಇದರಲ್ಲಿ ತುಂಬಿಸಿದ್ದೇನೆ. ಈಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಾವು ತೆಗೆದಿಟ್ಟಿದ್ದೇವಲ್ಲ ಲಿಂಬೆಹಣ್ಣು, ಅದನ್ನು ನಾವು ಇದರ ಮೇಲೆ ಇಡಬೇಕು. ನೋಡಿ, ಲಿಂಬೆಹಣ್ಣು ತುಂಬ ಕ್ಲೀನಾಗಿರಬೇಕು, ಎಲ್ಲಿ ಕೂಡ ಸ್ಕ್ರ್ಯಾಚಸ್, ಮಾರ್ಕು, ಕಲೆಗಳು ಈಗ ಎಂತ ಕೂಡ ಇರಬಾರ್ದು.
ಮತ್ತು ತುಂಬ ಹಣ್ಣಾದಂಥ ಲಿಂಬೆಹಣ್ಣು ಕೂಡ ಬೇಡ, ಮತ್ತು ತುಂಬ ಕಾಯಿ ಇರುವಂಥದ್ದು ಸಹ ಬೇಡ. ಮೀಡಿಯಮ್ ಆಗಿರುವಂಥದ್ದು ಲಿಂಬೆಹಣ್ಣನ್ನು ತಗೊಳ್ಳಿ ನೀವು. ಈ ಲಿಂಬೆಹಣ್ಣನ್ನು ನಾನಿಲ್ಲಿ ತೋರಿಸಿದ ಹಾಗೆ ಅರಶಿನದ ಮಿಡ್ಲಲ್ಲಿ ಇಡಬೇಕು. ಇಟ್ಟಾದ ನಂತರ ಒಂದು ಚಿಕ್ಕ ತಟ್ಟೆಯಲ್ಲಿ ಅರಶಿನ ಮತ್ತು ಕುಂಕುಮವನ್ನು ಫಸ್ಟೇ ರೆಡಿ ಮಾಡಿ ಇಡಬೇಕು. ಈಗ ನಾನಿಲ್ಲಿ ತೋರಿಸ್ತಿದ್ದೇನಲ್ಲ, ಹೀಗೆ ಕೂಡ ಆಗ್ಬೋದು ಅಥವಾ ನಿಮಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡಿ ಇಡಬೇಕು. ಈಗ ಈ ಲಿಂಬೆಹಣ್ಣಿಗೆ ನಾವು ಕುಂಕುಮ ಮತ್ತು ಅರಶಿನದಿಂದ ಅರ್ಚನೆ ಮಾಡಲಿಕ್ಕೆ ಇದೆ. ಈ ಲಿಂಬೆಹಣ್ಣನ್ನೇ ನಾವು ದೇವಿಯಾಗಿ ಎನಿಸಿಕೊಂಡು ನಾವು ಪೂಜೆ ಮಾಡುವಂಥದ್ದು. ಯಾಕೆಂದರೆ ದೇವಿಯ ಆದಿಪರಾಶಕ್ತಿಯನ್ನು ನಾವು ಈ ಲಿಂಬೆಯಲ್ಲಿ ನಾವು ಆವಾಹನೆ ಮಾಡಿ ನಾವು 48 ದಿವಸ ಪೂಜೆ ಮಾಡ್ತಾ ಇದ್ದೇವೆ. ನೋಡಿ, ನಾನೀಗ ತೋರಿಸ್ತಿದ್ದೇನಲ್ಲ ಉಂಗುರದ ಬೆರಳು, ಈ ಬೆರಳಿನಿಂದ ನಾವು ಫಸ್ಟಿಗೆ ಅರಶಿನದಲ್ಲಿ ಅರ್ಚನೆ ಮಾಡಬೇಕು. ಅಂದರೆ ಒಂದು ಚಿಟಿಕೆಯಷ್ಟು ಸಾಕು. ಒಂದು ಚಿಟಿಕೆಯಷ್ಟು ಅರಶಿನ ತೆಗೆದು ನಾವು ಲಿಂಬೆಹಣ್ಣಿಗೆ 5 ಸಲ ಅರ್ಚನೆ ಮಾಡಬೇಕು. 5 ಸಲ ಅರ್ಚನೆ ಮಾಡುವಾಗ ನಾನೊಂದು ಮಂತ್ರ ಹೇಳ್ತೇನೆ, ಆ ಮಂತ್ರ ಒಂದೊಂದು ಪ್ರತಿ ಸಾರಿ ಕೂಡ ನೀವು ಹೇಳ್ಬೇಕು. ನೋಡಿ, ನಾನಿಲ್ಲಿ ನೋಡಿ ಅರಶಿನ ಆ ಬೆರಳಿನಿಂದ ನಾನು ಹೇಗೆ ತೆಗೆದು ಅರ್ಚನೆ ಮಾಡ್ತಿದ್ದೇನೆ ನೋಡಿ, ಅದೇ ರೀತಿ ನೀವು ಅರ್ಚನೆ ಮಾಡಬೇಕು. ಒಂದೊಂದು ಸಲ ಅರ್ಚನೆ ಮಾಡುವಾಗ ಕೂಡ ನಾನು ನಿಮಗೆ ಸ್ಕ್ರೀನಲ್ಲಿ ಕೂಡ ಕೊಡ್ತೇನೆ ಯಾವ ಮಂತ್ರ ಅಂತೇಳಿ, ಅದನ್ನು ನೀವು ಪ್ರತಿ ಸಲ ಕೂಡ ಹೇಳಲಿಕ್ಕಿದೆ 5 ಸಲ. ಅದು ಯಾವುದಂದರೆ ಓಂ ಹ್ರೀಂ ಪರಾಶಕ್ತಿಯೇ ನಮಃ. ಮತ್ತೊಂದು ಸಲ ಹೇಳ್ತೇನೆ, ಓಂ ಹ್ರೀಂ ಪರಾಶಕ್ತಿಯೇ ನಮಃ. ಹೀಗೆ ನೀವು ಅರಶಿನದಲ್ಲಿ 5 ಸಲ ಅರ್ಚನೆ ಮಾಡಬೇಕಾಗ್ತದೆ. ಅರಶಿನದಲ್ಲಿ ಅರ್ಚನೆ ಮಾಡಿದ ನಂತರ ಕುಂಕುಮದಲ್ಲಿ ನೀವು 108 ಸಲ ಇದೇ ಮಂತ್ರವನ್ನು ಹೇಳಿಕೊಂಡು ಅರ್ಚನೆ ಮಾಡಬೇಕು. ನೀವೀಗ ಅರಶಿನದಲ್ಲಿ 5 ಸಲ ಅರ್ಚನೆ ಮಾಡಿದ್ರಿ, ಕುಂಕುಮದಲ್ಲಿ 108 ಸಲ ಅರ್ಚನೆ ಮಾಡಬೇಕು. ನಾನೀಗ ಮಾಡ್ತಿದ್ದೇನಲ್ಲ ಅದೇ ರೀತಿ ನೀವು ಮಾಡಬೇಕು. ಈ ಕುಂಕುಮ ಮತ್ತು ಅರಶಿನದ ಅರ್ಚನೆ ಮಾಡೋದಕ್ಕಿಂತ ಮುಂಚೆ ನೀವು ನೈವೇದ್ಯ ಕೂಡ ಇಡಬೇಕು. ಅಂದರೆ 48 ದಿನ ಕೂಡ ನೀವು ನೈವೇದ್ಯ ಇಡಲಿಕ್ಕಿರ್ತದೆ. ನೈವೇದ್ಯ ಅಂದರೆ ಸ್ಪೆಷಲಾಗಿ ಏನು ಇಡಬೇಕಂತಿಲ್ಲ. ನೀವು ಹಾಲನ್ನು ಕುದಿಸಿ ಸಕ್ಕರೆ ಹಾಕಿ ಅದನ್ನು ಸ್ವಲ್ಪ ತಣ್ಣಗೆ ಮಾಡಿ ನೀವು ಅದನ್ನೇ ನೈವೇದ್ಯವಾಗಿ ಇಟ್ಟರೆ ಸಾಕು. ಮತ್ತು ನೀವು ಅರ್ಚನೆಯನ್ನು ಸ್ಟಾರ್ಟ್ ಮಾಡಿ. ಇದನ್ನು ಕಂಟಿನ್ಯೂಯಸ್ ಆಗಿ ನೀವು 48 ದಿನ ಮಾಡ್ತಾ ಬನ್ನಿ. ಬೆಳಗ್ಗೆ ಟೈಮಲ್ಲಿ ಮಾಡಲಿಕ್ಕೆ ಇದು ನೀವು ಬೆಳಗ್ಗೆ ಎಷ್ಟು ಬೇಗ ಎದ್ದು ಮಾಡಲಿಕ್ಕಾಗ್ತದೆ ಅಷ್ಟು ಬೇಗ ಕೂಡ ಒಳ್ಳೆಯದು. ಸಪೋಸ್ ನಿಮಗೆ ಬೆಳಗ್ಗೆ ಬೇಗ ಎದ್ದೇಳಲಿಕ್ಕೆ ಆಗೋದಿಲ್ಲ, ನಮಗೆ ತುಂಬ ಬೇಗ ಎದ್ದೇಳಲಿಕ್ಕೆ ಆಗೋದಿಲ್ಲ, ಲೇಟ್ ಆಗ್ತದೆ ಅಂತ ಆದರೂ ಸಹ ನೀವು ಬೆಳಗ್ಗೆ ಒಂದು 10 ಗಂಟೆಯೊಳಗೆ ಈ ಪೂಜೆಯನ್ನು ಮಾಡಲಿಕ್ಕೆ ನೋಡಿ. ಪೂಜೆ ಮಾಡಿ ಫಿನಿಶ್ ಆಗುವಾಗೆ ನೋಡಿ. ಮತ್ತೇನೆಂದರೆ ಆ ಲಿಂಬೆಹಣ್ಣು ಉಂಟಲ್ಲ, 48 ದಿನ ಕೂಡ ಅದೇ ಲಿಂಬೆಹಣ್ಣು ಇರಲಿ. ಅಂದರೆ ನೀವು ಸ್ಟಾರ್ಟಿಂಗಲ್ಲಿ ಪೂಜೆ ಸ್ಟಾರ್ಟ್ ಮಾಡುವಾಗ ನೀವು ಯಾವ ಲಿಂಬೆಹಣ್ಣು ಇಟ್ಟಿರ್ತೀರಾ 48 ದಿನ ಕೂಡ ಅದೇ ಇರಲಿ. ಹಾಗೇನು ಅದಷ್ಟು ಬೇಗ ಹಾಳಾಗೋದಿಲ್ಲ.
ಒಂದು ವೇಳೆ ಅದೇನಾದರೂ ಸ್ವಲ್ಪ ಕಪ್ಪಾಯಿತು, ಹಾಳಾಯಿತು ಅಂತ ಹೇಳಿದರೆ ನೀವು ಅದನ್ನು ಚೇಂಜ್ ಮಾಡ್ಬೋದು. ಹಾಗೇನಾದರೂ ಲಿಂಬೆಹಣ್ಣು ಹಾಳಾದರೆ ನಿಮ್ಮ ಮನೆಯಲ್ಲಿ ಅಷ್ಟು ನೆಗೆಟಿವಿಟಿ ಇದೆ ಅಂತ ಅರ್ಥ. ಅದಕ್ಕೆ ನೀವು ಪ್ರಾಬ್ಲಮ್ ಇಲ್ಲ, ನೀವು ಅದನ್ನು ಚೇಂಜ್ ಮಾಡಿ ಮತ್ತೆ ಬೇರೆ ಹೊಸ ಲಿಂಬೆಹಣ್ಣನ್ನಿಟ್ಟು ಪೂಜೆಯನ್ನು ಕಂಟಿನ್ಯೂ ಮಾಡ್ಬೋದು. ಪೂಜೆ ಮಾಡಿದ ಲಿಂಬೆಹಣ್ಣನ್ನು ನೀವು ಎಲ್ಲಿಗೆ ಸಹ ಬಿಸಾಡಬೇಡಿ, ಹರಿಯುವ ನೀರಿಗೆ ಹಾಕಿ, ಬೇರೆ ಎಲ್ಲಿ ಸಹ ಅದನ್ನು ಬಿಸಾಡಬಾರ್ದು. ಹೀಗೆ ನೀವು 48 ದಿನ ಈ ಪೂಜೆಯನ್ನು ಮಾಡಿ ಕಂಪ್ಲೀಟ್ ಮಾಡಿದ ನಂತರ ನೀವು ಏನನ್ನು ಎನಿಸಿ ಪೂಜೆ ಮಾಡಿದ್ದೀರೋ ಅದರದ್ದು ರಿಸಲ್ಟ್ ನಿಮಗೆ ಆದಷ್ಟು ಬೇಗನೆ ಸಿಗ್ತದೆ. ಮತ್ತು ನಿಮಗೆ ಒಂದು ಸೊಲ್ಯೂಷನ್ ಅಂತೇಳಿ ಸಿಗ್ತದೆ, ಆ ದೇವರು ನಿಮಗೆ ತೋರಿಸಿಕೊಡ್ತಾರೆ. ನೀವು ಮಾಡಿದ ಪೂಜೆ ನಿಜವಾಗಿ ಸಹ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದರೆ ನಿಮಗೆ 48 ದಿವಸದ ಒಳಗೆ ನಿಮಗೆ ಕೆಲವೊಂದು ಸಿಂಪ್ಟಮ್ಸ್ ಗೊತ್ತಾಗ್ತದೆ. ಅಂದರೆ ನಿಮ್ಮ ಮುಖ ಹೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತೇನೆಂದರೆ ಕೆಲವರಿಗೆ ಏನಾಗ್ತದೆ, ಅವರ ಮೈ ವೈಬ್ರೇಷನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ದೇವರ ಮುಂದೆ ನಿಲ್ಲುವಾಗ ಅಥವಾ ಪೂಜೆ ಮಾಡಲಿಕ್ಕೆ ಹೋಗುವಾಗ ಅಥವಾ ದೇವಸ್ಥಾನಕ್ಕೆಲ್ಲ ಹೋಗುವಾಗ ಅವರ ಮೈ ಕೆಲವೊಮ್ಮೆ ವೈಬ್ರೇಷನ್ ಸ್ಟಾರ್ಟ್ ಆಗ್ತದೆ. ಎಲ್ಲರಿಗೂ ಆಗ್ತದಂತ ಹೇಳುವುದಿಲ್ಲ, ಯಾರಿಗಾದರೂ ಒಬ್ಬರಿಗೆ ಆಗ್ಬೋದು, ಅಥವಾ ಎಲ್ಲರಿಗೂ ಪೂಜೆ ಮಾಡುವ ಪ್ರತಿಯೊಬ್ಬರಿಗೆ ಸಹ ಏನಾದರೂ ಒಂದು ಅನುಭವಕ್ಕೆ ಬರ್ಬೋದು. ಅಂದರೆ ನಿಮ್ಮ ಪೂಜೆ ದೇವಿ ಎಕ್ಸೆಪ್ಟ್ ಮಾಡಿದ್ದಾರೆ ಅಂತೇಳಿ ನಿಮಗೆ ಯಾವುದಾದ್ರೊಂದು ರೂಪದಲ್ಲಿ ತೋರಿಸಿಕೊಡ್ತಾರೆ. 48 ದಿನದ ನಂತರ ಏನು ಮಾಡಬೇಕಂದ್ರೆ, ಪೂಜೆ ಮಾಡಿದ ಲಿಂಬೆಹಣ್ಣು ಬಾಡಿದರೆ ಮಾತ್ರ ಅದನ್ನು ಕೊಂಡೋಗಿ ಹರಿಯುವ ನೀರಲ್ಲಿ ಬಿಡಿ, ಇಲ್ಲಾದರೆ ಅದು ಹಾಗೇ ಇರಲಿ. ಅದು ಯಾವಾಗ ಫುಲ್ ಬಾಡಿ ಹೋಗ್ತದೆ ಅಲ್ಲಿ ತನಕ ಅದನ್ನು ಹಾಗೆ ಇಟ್ಕೊಳ್ಬೋದು. ಮತ್ತು ನೀವು ಅರ್ಚನೆ ಮಾಡಿದ ಕುಂಕುಮ ಮತ್ತು ಅರಶಿನ ಇದೆ ಅಲ್ವಾ, ಅದನ್ನು ನೀವು ಡೈಲಿ ನಿಮ್ಮ ಹಣೆಗೆ ಹಚ್ತಾ ಬನ್ನಿ. ಆದರೆ ಒಂದು ಏನಂದರೆ, ಆ ಕುಂಕುಮ ಮತ್ತು ಅರಶಿನವನ್ನು ನಿಮ್ಮ ಮನೆಯಲ್ಲಿದ್ದವರಿಗೆ ಮಾತ್ರ ಕೊಡಬೇಕು, ಹೊರಗಿನವರಿಗೆ ಯಾರಿಗೆ ಸಹ ಕೊಡುವಾಗೆ ಇಲ್ಲ. ಈ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕುವುದಲ್ಲದೆ ನಿಮ್ಮ ಮನೆ ದೈವಶಕ್ತಿಯಿಂದ ತುಂಬಿರ್ತದೆ ಮತ್ತು ನೆಗೆಟಿವಿಟಿಯನ್ನು ಕೂಡ ಇದರಿಂದ ದೂರಾಗಿಸ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಎನಿಸ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.